ಇದು ನೆ- ಒಬ್ಬ ನಿನ್ನೆ ಹಿಡಿದಿದ್ವಲ್ಲ ಮೇಡಮ್, ಅರೆಸ್ಟ್ ಮಾಡಿದ್ ನಾವೇ ಅರೆಸ್ಟ್ ಮಾಡಿಸಿ ಇದ್ ಮಾಡಿದ್ವಲ್ಲ ಮೇಡಮ್ ಅಲ್ಲಿ ಅಲ್ಲಿ ಮೇನ್ ಇನ್ನು ನಾನು ಆದರ್ಶ ಯಾರು ಮಾತಾಡ್ತಿರೋದು ಮೇಡಮ್.
ಯಾರು ಮಾತಾಡ್ತಾ ಇರೋದು? ಹಾ, ಆದರ್ಶ್ ಹೇಳಿ.
ಹಾ, ನಾವು ನಿನ್ನೆ ಒಬ್ಬನ ವಿಡಿಯೋ ಅಲ್ಲಿ ಇದ್ದಿದ್ದವನ್ನ ಅಲ್ಲಿ ಗಲಾಟೆ ಮಾಡೋ ಟೈಮಲ್ಲಿ ವಿಡಿಯೋ ಅಲ್ಲಿ ಇದ್ದವನನ್ನ ಅವನು ಸ್ಟೇಷನ್ಗೆ ಬಂದ, ಅವನಿಗೆ ಅರೆಸ್ಟ್ ಮಾಡಿಸಿ ಅವಾಗ ಅಲ್ಲಿ ಆಮೇಲೆ ಅರೆಸ್ಟ್ ಮಾಡಿದ್ರಲ್ಲಿ ಆ ಮನುಷ್ಯ ಇವತ್ತು ಅವ್ನ್ ರಿಲೀಸ್ ಮಾಡ್ಯಾರಂತಲ್ಲ ಮೇಡಮ್, ಓಡಾಡ್ಕೊಂಡು ಈ ಜಾಗಕ್ಕೆಲ್ಲ ಬರ್ತೀಯ ಅಂತಲ್ಲ, ಇಂಟಿಮಿಡೇಷನ್ ಮಾಡ್ತೀಯಾನೆ.
ಹ್ಮ್ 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 ಐಒ ಇದ್ದಾರೆ, ಐಒಗೆ ನೇಮ್ಸಿದ್ದೀನಿ. That is the lookout of the I O.
ಹಾ, ಅಲ್ಲ ಇವಾಗ ಫೋನ್ ಮಾಡಿದೆ, ಅವರು ಇದ್ ಮಾಡ್ತಾ ಇಲ್ಲ, ಅವರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ.
Hmm ಐಒಗ್ ನೇಮ್ಸಿದ್ದೀನಿ, I O will investigate.
Correct madam, but that
Correct. So you don't worry. I O is there, he will look out.
ಅಲ್ಲ that fellow is that fellow is left out madam.
If anything is there, they will take name.
ಅಲ್ಲ, the main accused is released madam.
He will investigate. It is his job, Adarsh. For grounds of arrest, everything, he will make the report ready.
But correct, but he
Give them the time.
ಅಲ್ಲ, why how can be out of this? He should be in J C or he should be in P C ಅಲ್ಲ madam.
See, see, don't question me. I have appointed an I O. It is the I O's job. Let him do his job.
Correct madam, he is not doing the job actually. He has left, he has released the main accused.
Yesterday, F I R has taken place. I O has been appointed. He will do it.
ಅಲ್ಲ ಮೇಡಮ್, ನಮ್ಮ ಮುಂದೆನೆ ಅವನು ಅರೆಸ್ಟ್ ಆಗಿರೋನನ್ನ how can such a
Adarsh, I O is there. It is his job. Let him do his job.
correct, he is not doing his job madam.
Give him the time.
That's why I am calling you. That is the reason why I am calling you madam.
That is a let him do the job. If he doesn't do, then I will look into it. He is a new I O who has been appointed.
No, he
He will take care.
no he is already out. The main accused is out madam.
If the main, if the sub-main, whatever it is, it, it is his lookout. Give the time to the I O. He will do it.
No, the accused will uh, run away madam. He will run away, he will uh, escape. Why has been released?
Wherever he goes, we can bring back the accused.
But what is the reason for releasing him madam?
You don't question me. I am not the I O. Please understand, it is the I O's job. He will do it.
ಅಲ್ಲ, ನೀವು ಕೇಳಿ ಮೇಡಮ್ ಅವರನ್ನ, why he has been left out? Sir ನಮಸ್ಕಾರ, ನಾನು ಆದರ್ಶ ಯಾರು ಮಾತಾಡ್ತಿರೋದು.
ಹೇಳಿ ಇವರೇ.
ಸರ್, ಆ ಮೇನ್ ಅಕ್ಯೂಸ್ಡ್ ಒಬ್ಬ ಬ್ಲೂ ಶರ್ಟ್ ಅವನ್ ವಿಡಿಯೋಲೆಲ್ಲ ಅಲ್ಲಿ ಗಲಾಟೆ ಮಾಡಿದ್ನಲ್ಲ ಸರ್, ಅಲ್ಲಿ ವಿಡಿಯೋ ಬಂದಿದೆ ನಮ್ದು.
ಹ್ಞೂ
ಅಲ್ಲಿ ಜಾಗದಲ್ಲಿ ಎಲ್ಲಿ ಡೆಮಾಲಿಷನ್ ಮಾಡಿ ಅದಕ್ಕೆಲ್ಲ ಅವ್ರನ್ನೇನು ಡೈರೆಕ್ಟ್ ಮಾಡ್ತಾ ಇದ್ನೋ ಅವನನ್ನ ಹಿಡಿದಿಟ್ಟು ಅವ್ನು ಬಂದಿದ್ದ ಅಲ್ಲಿ ಅಲ್ಲಿ ಅರೆಸ್ಟ್ ಮಾಡಿಸಿದ್ರು, ಅರೆಸ್ಟ್ ಮಾಡ್ಸಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅವನ್ ಬಿಟ್ಟು ಕಳಿಸಿಯಾರೆ ಅಂತ ನಮಗೆ ತಿಳಿದು ಬಂತಲ್ಲ ಸರ್. ಓಡಾಡ್ತೇನೆ, is roaming around ಅಲ್ಲ ಸರ್,
ಎಲ್ಲಿ ಎಲ್ಲಿ ರೋಮಿಂಗ್ ಅರೌಂಡು?
ಅಲ್ಲೇ ಓಡಾಡ್ಕೊಂಡಿಯಾನೆ ಸರ್, ಅಲ್ಲಿ ಜಾಗದಲ್ಲೆಲ್ಲ ಬಂದು ಓಡಾಡ್ಕೊಂಡಿಯಾನೆ, ಇದ್ ಮಾಡ್ತೀಯಾನೆ.
ನೋಡಿ, ಅವರಿಗೆ ಫಾರ್ಟಿ ನಿನ್ನೆ inspector forty one A notice ಕೊಟ್ಟು ಕಳಿಸಿದ್ದಾರೆ, ಹಾಜರಾಗಬೇಕು ವಿಚಾರಣೆಗೆ ಅಂತೇಳಿ.
ಹಾ
ಅದು ಪಂಚನಾಮೆಗಿಂತ ಮೊದಲು ಅರೆಸ್ಟ್ ಮಾಡೋಕ್ಕೆ ಬರೋದಿಲ್ಲ. ಸ್ಪಾಟ್ ಪಂಚನಾಮ ಮತ್ತು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡೋಕ್ಕಿಂತ ಮೊದಲು ಅಟೆ ಅರೆಸ್ಟ್ ಮಾಡೋಕ್ಕೆ ಬರೋದಿಲ್ಲ ನಮಗೆ. ಈಗ ಕೋರ್ಟು ಇದನ್ನು ಗ್ರೌಂಡ್ ಫಾರ್ ಅರೆಸ್ಟ್ ಅಂತಲೇ ಕೇಳ್ತಾ ಇದೆ. ಹೈಕೋರ್ಟಲ್ಲೂ ಕೂಡ ಈಗ ಒಂದು ಇದಾಗಿದೆ, ಆದೇಶ ಆಗಿದೆ. ಹಲೋ,
ಹಾಂ ಹೇಳಿ ಸರ್.
ಹಾಂ, ಅದಕ್ಕಾಗಿಯೇ ಫಾರ್ಟಿ ಒನ್ ಎ ನೋಟಿಸ್ ಕೊಟ್ಟು ಕಳಿಸಿದ್ದಾರೆ, ಮತ್ತೆ ವಿಚಾರಣೆಗೆ ಹಾಜರಾಗಬೇಕು ಕರೆದಾಗ ಅಂತೇಳಿ.
ಅಲ್ಲ sir, forty one A notice is only for seven years and below punishment.
ಹಾಂ, ಇಲ್ಲ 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 ಇಲ್ಲ, ಇಲ್ಲಿ ಕೇಳಿ, ನಾವು ಸ್ಪಾಟ್ ಪಂಚನಾಮ ಮಹಾಜರು ಆಗಿಲ್ಲ, ಎಫ್ I R ಆದ ತಕ್ಷಣನೇ ಅರೆಸ್ಟ್ ಮಾಡೋಕ್ಕೆ ಬರೋದಿಲ್ಲ, ಗೊತ್ತಾಯ್ತಾ?
ಹಾಂ ಹಾಂ
ಗ್ರೌಂಡ್ ಫಾರ್ ಅರೆಸ್ಟ್ ಅಂತಲೇ ಕೇಳ್ತಾ ಇದೆ ಈಗ. ಕೆಲವರು ಬೇಲ್ ಕೂಡ ಗ್ರೌಂಡ್ ಫಾರ್ ಅರೆಸ್ಟ್ ಇಲ್ಲ ಅಂತಲೇ ಅರೆಸ್ಟ್ ಬೇಲ್ ಆಗಿದ್ದಾವೆ ಕೋರ್ಟಲ್ಲಿ. ಅದಕ್ಕಾಗಿ ಕರೆಕ್ಟ್ ಪ್ರೊಸೀಜರ್ ಮಾಡಿಕೊಂಡು ಅರೆಸ್ಟ್ ಮಾಡಬೇಕಾಗುತ್ತೆ ಆ ಉದ್ದೇಶದಿಂದ.
ಅಲ್ಲ, but forty one A is only for ಏಳು ವರ್ಷ ಕಮ್ಮಿ ಅಲ್ವಾ ಸರ್?
ನೋಡಿ ಸ್ವಾಮಿ, ಈಗ ನಾವೀಗ ಒಂದು ಅರೆಸ್ಟ್ ಮಾಡಬೇಕಾದ್ರೆ ಗ್ರೌಂಡ್ ಫಾರ್ ಅರೆಸ್ಟ್ ಅಂತೇಳಿ ತೋರಿಸ್ಬೇಕಾಗುತ್ತೆ.
ಹಾಂ ಹ್ಞೂ
ಅದಕ್ಕೆ ವಿದೌಟ್ ಮಹಾಜರು, ಸ್ಪಾಟ್ ಮಹಾಜರು, ವಿದೌಟ್ ಮಹಾಜರು ಅದನ್ನೆಲ್ಲ ಹೇಗೆ ಮಾಡೋಕ್ಕಾಗುತ್ತೆ ಹೇಳಿ? ನಾಳೆ ನಮಗೆ ಕೇಳ್ತಾ ಇಲ್ಲ ಕೋರ್ಟು.
ಅಲ್ ಹಾಂ ಹಾಂ ಅಲ್ಲ, ಅವನು ಅರೆಸ್ಟ್ ಆಗಿರೋದು ಕೃತ್ಯ ಮಾಡ್ಬೇಕು, ಅರೆಸ್ಟ್ ಆದ ಅಂತಂದ್ರೆ ಅವನ್ನ ಹಿಡಿಬೋದಲ್ಲ ಸರ್?
ಹಾಗೆ ಹಾಗಲ್ಲ ರೀ, ಹಾಗೆ ಬರೋದಿಲ್ಲ ಅದು ನಮಗೆ.
ಹಾಂ ಅರ ಕೃತ್ಯ ಮಾಡ್ಬೇಕಾದ್ರೆ ಅರೆಸ್ಟ್ ಮಾಡಂಗಿಲ್ವಾ ಸರ್ ಹಾಗಾದ್ರೆ?
ಹಾಂ,
ಅವ್ನು ಕೃತ್ಯ ಮಾಡ್ಬೇಕಾದ್ರೆ ಅವ್ನು ಹಿಡಿದ್ರೆ
ಅದಕ್ಕೆ ನಾವೀಗ ನಾವೀಗ ಅವನನ್ನು ಅರೆಸ್ಟ್ ಮಾಡೋದಿಲ್ಲ ಅಂತ ಹೇಳಿಲ್ಲಲ್ಲ.
ಅಲ್ಲ ಅಲ್ಲ, ನನ್ನ ಪ್ರಶ್ನೆ ಇರೋದು ಅಲ್ಲ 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 ಕರೆಕ್ಟು.
ಫಾರ್ಟಿ ಒನ್ ಎ ನೋಟಿಸ್ ಕೊಟ್ಟು ಕಳಿಸಿರೋದು ನಾವು.
ಅಲ್ಲ, ಕೃತ್ಯ ಮಾಡ್ಬೇಕಾದ್ರೆ ಅವನ್ನ ಅರೆಸ್ಟ್ ಮಾಡಿದ್ರೆ ಅವನ್ನ ಅರೆಸ್ಟ್ ಮಾಡಿದ್ರೆ ಅವ್ನ ಅರೆಸ್ಟ್ ಮಾಡಂಗಿಲ್ವಾ ಸರ್ ಹಾಗಾದ್ರೆ ಇದ್ರ ಪ್ರಕಾರ?
ಹಾಂ ಹ್ಞೂ ಆ ಥರ ಬರೋದಿಲ್ಲ ರೀ, ಆ ಥರ ಬರೋದಿಲ್ಲ.
ಅಲ್ಲ, ನಾನು ನನ್ಗೆ ತಿಳ್ಕೊಳಕ್ ಟ್ರೈ ಹೇಳ್ ಹೇಳ್ತೀನಿ ಸರ್ ಅಷ್ಟೇ.
ನಾಳೆ ಅಲ್ಲ, ನಾಳೆ ನಮಗೆ ಕೋರ್ಟಲ್ಲಿ ನಾಳೆ ನಮಗೂ ಕೇಳುತ್ತೆ ಕೋರ್ಟು ಪ್ರೊಸೀಜರ್ ಪ್ರೊಸೀಜರ್.
ಹಾಂ ಅಲ್ಲ ಕರೆಕ್ಟ್ ಸರ್, ನಾನು ನೀವು ನಾನು ತಿಳ್ಕೊಳಕ್ ಟ್ರೈ ಮಾಡ್ತೀನಿ ಹೊಸದು ಅಂತ ಹೇಳಿದ್ರಲ್ಲ, ಈಗ ನನಗೆ ಗೊತ್ತಿರೋ ಪ್ರಕಾರ ಇದು.
ಹೌದು ಹೌದು.
ಬಟ್ ಕೃತ್ಯ ಮಾಡ್ಬೇಕಾದ್ರೇನು ಅವ್ನ ಅರೆಸ್ಟ್ ಮಾಡಂಗಿಲ್ವಾ ಹಾಗಾದ್ರೆ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಕೃತ್ಯ ಮಾಡಬೇಕಾದ್ರೆ ಅಂತಂದರೆ ಈಗ ನೋಡಿ, ಅಲ್ಲಿ ಎಫ್ ಐ ಆರ್ ಆಗೋಕ್ಕಿಂತ ಮೊದಲು ಅರೆ ನೀವು ಕರ್ಕೊ ಬಂದಿದ್ದೀರಿ ಅಂತ ಹೇಳಿದ್ರಿ.
ಹಾಂ
ಎಫ್ I R ಆಗೋಕ್ಕಿಂತ ಮೊದಲೇ ಟ್ವೆಂಟಿ ಫೋರ್ ಅವರ್ಸ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಅಲ್ಲ, ಅವನೇ ಬಂದಿದ್ದ, ಸ್ಟೇಷನ್ಗೆ ಬಂದಿದ್ದ, ಅವನೇ ಬಂದಿದ್ದು.
ಹಾಂ ಹೌದು, ಟ್ವೆಂಟಿ ಫೋರ್ ಅವರ್ಸ್ ಆಗಿರುತ್ತೆ.
ಹ್ಞೂ
ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಾವು ಅರೆಸ್ಟ್ ಮಾಡಬೇಕಾಗುತ್ತೆ ಅವಾಗ. ಆಗ ಮಾಡಕ್ಕೆ ಬ ಈಗ ನಾವು ಗ್ರೌಂಡ್ ಫಾರ್ ಅರೆಸ್ಟ್ ತೋರಿಸ್ಬೇಕು.
ಹ್ಞೂ ಹ್ಞೂ
ಗ್ರೌಂಡ್ ಫಾರ್ ಅರೆಸ್ಟ್ ತೋರಿಸ್ಬೇಕಾದ್ರೆ ಕ್ಲೀನಾಗಿ ಎಲ್ಲ ಪ್ರೊಸೀಜರ್ಸ್ ಮಾಡ್ಕೊಳ್ಬೇಕಾಗುತ್ತೆ.
ಅಲ್ಲ, ನೀವು ಹೇಳಿದ್ ಕರೆಕ್ಟ್ ಸರ್. ನೀವು ಎಫ್ ಐ ಆರ್ ಆಗ್ ಇದು ಒಂದು ಕೃತ್ಯ ನಡೆದೋಯ್ತು, ಆಮೇಲೆ ಇದು ಆಮೇಲೆ ನೀವು ಅರೆಸ್ಟ್ ಮಾಡ್ತೀರಾ ಅಂದ್ರೆ ನೀವು ಗ್ರೌಂಡ್ ಫಾರ್ ಅರೆಸ್ಟ್ ಮಾಡಬೇಕು, ಫಾರ್ಟಿ ಒನ್ ಎ ಕೊಡಬೇಕು ಅಂತ ನೀವು ಹೇಳ್ತೀರಾ ಹೊಸ ರೂಲ್ ಪ್ರಕಾರ.
ಹಾಂ, ಫಾರ್ಟಿ ಒನ್ ಎ ಕೊಟ್ಟು ಕಳಿಸಿರೋದು. ಇಲ್ಲ ಅಂದರೆ ಇಲ್ಲಿಗಲ್ ಡಿಟೆನ್ಷನ್ ಆಗುತ್ತೆ ಅವಾಗ, ಇಲ್ಲಿಗಲ್ ಡಿಟೆನ್ಷನ್ ಆಗುತ್ತೆ. ಅದಕ್ಕಾಗಿ ಫಾರ್ಟಿ ಒನ್ ಎ ನೋಟಿಸ್ ಕೊಟ್ಟು ಕಳಿಸಿರೋದು.
ಹ್ಮ್ ಸೊ ಈಗ ಜೀವಾವಧಿ ಶಿಕ್ಷೆ ಇರೋದಕ್ಕೂ ನೀವು ಫಾರ್ಟಿ ಒನ್ ಎ ಕೊಡಬೇಕು ಅಂತ ರೂಲ್ಸ್ ಆಗಿದೆ ಹಾಗಾದ್ರೆ ಅಂತ ಪ್ರತಿಯೊಂದಕ್ಕೂ ಕೊಡ್ಬೇಕಾ ಸರ್?
ಹ್ಞೂ ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ಹೌದೌದು, ಗ್ರೌಂಡ್ ಫಾರ್ ಅರೆಸ್ಟ್ ಕಂಪಲ್ಸರಿ ತೋರಿಸ್ಬೇಕು ನಾವು. ಕೋರ್ಟಿಗೆ ಕಳಿಸ್ಬೇಕಾದ್ರೂ ಅದನ್ನು ರಿಮಾಂಡ್ ಅಪ್ಲಿಕೇಶನ್ ಜೊತೆ ಕಳಿಸ್ಬೇಕು.
ಫಾರ್ಟಿ ಒನ್ ಎ ಪ್ರಕಾರ ಹಂಗೆ ಕೊಡಬೇಕು ಅಂತ ಇದೆಯಾ?
ಅಲ್ಲಲ್ಲ, ಗ್ರೌಂಡ್ ಫಾರ್ ಅರೆಸ್ಟ್ ಕಳಿಸ್ಬೇಕು. ಗ್ರೌಂಡ್ ಫಾರ್ ಅರೆಸ್ಟ್ ಒಂದು ಫಾರ್ಮೇಟೇ ಇದೆ ಈಗ.
ಹ್ಮ್ ಇಲ್ಲ, ಫಾರ್ಟಿ ಒನ್ ಎ ನಾನು ನನ್ಗೆ ತಿಳಿದಿರೋ ಪ್ರಕಾರ it is only for seven years and above ಅಲ್ವಾ?
ಹ್ಞೂ ಅದಕ್ಕಾಗಿನೇ. ಹಾಂ, ನೋಡಿ, ವಿಚಾರಣೆಗೆ ಅಂತ ಹೇಳಿ ಕರೆದು ಯಾವ ಕೇಸಿಗೆ ಬೇಕಾದ್ರೂ ನಾವು ಕಳಿಸ್ತೀವಿ.
ಹ್ಮ್ ಹ್ಮ್
ಅದನ್ನೇನು ಅರೆಸ್ಟ್ ಅರೆಸ್ಟ್ ಮಾಡೋದಿಲ್ಲ ಅಂತಲ್ಲ,
ಅಲ್ಲ ಅಲ್ಲ ಕರೆಕ್ಟ್ ಸರ್ ನೀವು
ಅರೆಸ್ಟ್ ಮುಂದೆ ಮುಂದೆ ಅರೆಸ್ಟ್ ಮಾಡೋದಿಲ್ಲ ಅಂತ ಅಲ್ಲ,
ಹ್ಮ್
ವಿಚಾರಣೆ ಮುಗಿದ ಮೇಲೆ ನಾವು ಅರೆಸ್ಟ್ ಮಾಡ್ಬೋದು, ಆಯ್ತಲ್ಲ?
ಅಲ್ಲ, ಈಗ ವಿಚಾರಣೆ ಮಾಡ್ಬೇಕಾದ್ರೂ ಅರೆಸ್ಟ್ ಮಾಡ್ಬೇಕಲ್ಲ ಸರ್, ಬೇಕಾಗತ್ತಲ್ಲ ವಿಚಾರಣೆಗೆ?
ಹಾಂ ಸ್ವಾಮಿ, ನೀವು ನನಗೆ ಇನ್ಕ್ವ ನನಗೆ ಇನ್ವೆಸ್ಟಿಗೇಷನ್ ಏನಾದ್ರು ಕಳಿಸ್ತಾ ಇದ್ದೀರಾ ಹೇಗೆ ನೀವು?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಾನು ಫಾರ್ಟಿ ಒನ್
ನೋಡಿ, ಮತ್ತೆ ನೀವು ಇಂಟರ್ಫಿಯರ್ ಆಗಬೇಡಿ ಇನ್ವೆಸ್ಟಿಗೇಷನಲ್ಲಿ.
ಹಾಂ ಅಲ್ಲ, ಫಾರ್ಟಿ ಒನ್ ಎ ಪ್ರಕಾರ ಇರೋದು ಡಿ ಕೆ ಬಸ್ಸಲ್ಲಿ
ನೀವು ಇನ್ವೆಸ್ಟಿಗೇಷನಲ್ಲಿ ಇಂಟರ್ಫಿಯರ್ ಆಗಬೇಡಿ.
ಸರ್. ಸರಿ, ಕರೆಕ್ಟ್.
ಹಾಂ, ಗೊತ್ತಾಯ್ತಾ?
ಇನ್ವೆಸ್ಟಿಗೇಷನ್ ಮಾಡ ಇದು ಇಂಟರ್ಫೇಸ್ ಸರ್, ಕೋಪ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅಲ್ಲಲ್ಲ, ನೀವು ನೀವು ಪದೇ ಪದೇ ನನಗೆ ಫೋನ್ ಮಾಡಿ ಇದು ಮಾಡೋದು ಬೇಡ.
ಅಲ್ಲ ಅಲ್ಲ ಹ್ಮ್
ಇನ್ವೆಸ್ಟಿಗೇಷನ್ನು ನಾನು ಮಾಡ್ತೀನಿ ನಾನು.
ಹೌದಾ? ಸರಿ ಸರ್, ಈ ಫಾರ್ಟಿ ಒನ್ ಎಲ್ಲಿ ನೀವು ಫಾರ್ಟಿ ಒನ್ ಇದಕ್ಕೆ ಫಾರ್ಟಿ ಒನ್ ಎ ಕೊಟ್ಟು ಕೊಡ್ತೀರಾ ಅಂತಂದ್ರೆ ಅದನ್ನೇ ನಾವು ಮುಂದೆ ಫಾಲೋ ಮಾಡೋಣ ಬಿಡಿ ಸರ್.
ಹಾಂ,
ಹಾಗಾದ್ರೆ ಅದನ್ನ ನಾವು ಸರಿ ಬಿಡಿ ಸರ್, ಹಾಗಾದ್ರೆ ನೀವು ಹೇಳ್ದಂಗೆ ನೀವು ಮಾಡಿ.
ಮಾಡಿ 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 ಮಾಡಿ.
ಫಾರ್ಟಿ ಒನ್ ಎಲ್ಲಿ ಹೊಸ ರೂಲ್ ತಂದೀರಾ, ಅದನ್ನೇ ಫಾಲೋ ಮಾಡಿ ಸರ್ ಹಾಗಾದ್ರೆ. ಹ್ಮ್
ನಾನು ತಂದಿದ್ದಲ್ಲ ಸ್ವಾಮಿ, ನಾನು ತಂದಿದ್ದಲ್ಲ,
ಹ್ಮ್ ಹ್ಮ್ ಸರಿ ಸರಿ ಸರ್ ಹಾಗಾದ್ರೆ. ನನಗೆ ಹೌದಾ
ಮೇಲ್ಗಡೆಯಿಂದನೇ ಆದೇಶ ಇದೆ. ಗ್ರೌಂಡ್ ಫಾರ್ ಅರೆಸ್ಟ್ ತೋರಿಸ್ಬೇಕು ನಾವು.
ಹೌದಾ?
ಹಾಂ,
ಡಿ ಕೆ ಡಿ ಕೆ bus ಪ್ರಕಾರ ಸೆವೆನ್ ಇಯರ್ಸ್ ಅಂಡ್ ಅಬೋವ್ ಮಾತ್ರ ಇರೋದು ಅಂತ ನಮಗೆ ತಿಳಿದು ಬಂದಿರೋದು.
ಆಯಿತು ಬಿಡಿ.
ಇರ್ಲಿ ಬಿಡಿ, ನೀವು ಯಾವ್ದೋ ಹೊಸ ಇದು ಹೇಳ್ತೀರಾ. ಅರ್ಣಬ್ ಯಾವ್ದು ಇದೆಯಾ, ಇನ್ನೊಂದು ಆಗಿದೆಯಲ್ಲ ರೀಸೆಂಟ್ ಆಗಿ, ಅರ್ಣೇಶ್ ಇದ್ರದ್ದು ಸುಪ್ರೀಂ ಕೋರ್ಟ್ದು.
ಹಾಂ, ಹೌದು, ಅರ್ನೇಶ್ ಕುಮಾರ್, ಹೌದು.
ಅರ್ಣೇಶ್ ಕುಮಾರಲ್ಲೂ ಸೆವೆನ್ ಇಯರ್ಸ್ ಅಂಡ್ ಅಬೋವ್ಗೆ ಫಾರ್ಟಿ ಒನ್ ಎ ಕೊಡೋ ಅವಶ್ಯಕತೆ ಇಲ್ಲ ಅಂತಾನೆ ಕ್ಲಿಯರ್ ಆಗಿ ಹೇಳ್ತಿರೋದು.
ಓಕೆ,
ಅದನ್ನ ನೀವು ಫಾರ್ಟಿ ಒನ್ ಎ ಇದಕ್ಕೂ ಸೆವೆನ್ ಇಯರ್ಸ್ ಅಂಡ್ ಬಿಲೋ ಇರೋದಕ್ಕೆ ಮಾತ್ರ ಕೊಡಬೇಕು ಅಂತ ಇರೋದು. ನೀವು ಸೆವೆನ್ ಇಯರ್ಸ್ ಅಂಡ್ ಅಬೋಗು ಜೀವಾವಧಿ ಶಿಕ್ಷೆಗೂ ಕೊಡಬೇಕು ಅಂತ ಇರೋ ಅದು ಯಾವ್ದಿದೆ ನೋಡೋಣ ಬಿಡಿ ನಾವು.
ನೋಡಿ, ಗ್ರೌಂಡ್ ಫಾರ್ ಗ್ರೌಂಡ್ ಫಾರ್ ಅರೆಸ್ಟಲ್ಲಿ ನಾವು ರಿಲಯಬಲ್ ಎಲ್ಲ ಪ್ರತಿಯೊಂದು ಇದನ್ನು ಕಲೆಕ್ಟ್ ಮಾಡ್ಕೋಬೇಕು, ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊಂಡು ಅರೆಸ್ಟ್ ಮಾಡಬೇಕಾಗುತ್ತೆ.
ಅಲ್ಲ ಸರ್, ಅಲ್ಲ, ಈ ತರ ಒಂದು ಹೀನಸ್ ಕೃತ್ಯ ಆಗಿದೆ, ಅದಕ್ಕೂ ನೀವು ಫಾರ್ಟಿ ಒನ್ ಎ ಕೊಟ್ಟು ಕಳಿಸ್ತೀರಾ ಅಂತಂದ್ರೆ ಅದ್ಯಾವ ರೂಲ ನಾವು ನಮ್ಮ ಅಡ್ವೊಕೇಟ್ ಕೇಳ್ತೀವಿ ಬಿಡಿ ಹಾಗಾದ್ರೆ.
ಆಯ್ತು ಆಯಿತು, okay okay okay
ಹಾಂ, ಅದು ಹೊಸದು ಯಾವ್ದೋ ರೂಲ್ ಬಂದಿದೆ ಅಂತೀರಲ್ಲ, ಅದು ನಾವು ತಿಳ್ಕೊತೀವಿ ಬಿಡಿ sir. Thank you sir.
okay okay thank you.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.